ಅಂಬೇಡ್ಕರ್ ವಿಗ್ರಹಕ್ಕೆ ಅಪಮಾನ ಸರ್ಕಾರಿ ಶಾಲೆ ಮುಂದೆ ಪ್ರತಿಭಟನೆ. ಅಂಬೇಡ್ಕರ್ ವಿಗ್ರಹಕ್ಕೆ ಕಟ್ಟಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ಆಗ್ರಹ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಇಂದು ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಮುಂಭಾಗ ಭಾರೀ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನ ಸಮೀಪವಿರುವ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಅಭಿವೃದ್ಧಿ ಪಡಿಸಲು ಲಿಯೋ ಕ್ಲಬ್ ಆಫ್ ಮಾರ್ಗ ದತ್ತು ಪಡೆದು ಅಭಿವೃದ್ಧಿಪಡಿಸಿ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ವಿಗ್ರಹ ಪ್ರತಿಷ್ಠಾಪಿಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಆದರೆ ಶಿಕ್ಷಣ ಇಲಾಖೆ ಅನುಮತಿ ನೀಡದೇ ಇರುವ ಕಾರಣಕ್ಕೆ ರಾತೋರಾತ್ರಿ ಆನೇಕಲ್ ಡಾಕ್ಟರ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕೆಲ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟು ಹೋಗಿದರು. ನಂತರ ತಾಲ್ಲೂಕು ಆಡಳಿತ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಪೆಂಡಲ್ ಸುಟ್ಟಿ ಮುಚ್ಚಿದರು. ಇದಕ್ಕೆ ಆಕ್ರೋಶಗೊಂಡ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಶಿಕ್ಷಣ ಇಲಾಖೆ, ತಾಲ್ಲೂಕಾಡಳಿತ, ಪೊಲೀಸ್ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಕೊಳಕು ಬಟ್ಟೆ ಸುಟ್ಟಿದ್ದಾರೆ ಎಂದು ಹಲವು ಪ್ರತಿಭಟನೆಗಳನ್ನು ನಡೆಸಿ ಕಳೆದ 6 ದಿನಗಳಿಂದ ತಾಲೂಕು ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದಾರೆ. ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ಶಾಲೆಯ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆಗೆ ಛೀಮಾರಿ ಹಾಕುತ್ತಾ ಧಿಕ್ಕಾರಗಳನ್ನು ಕೂಗಿದರು. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮರವರು ಮಾತನಾಡಿ, ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ಅಂಬೇಡ್ಕರ್ ರವರ ವಿಗ್ರಹಕ್ಕೆ ಕೊಳಕು ಬಟ್ಟೆ ಸುಟ್ಟಿ ಅವಮಾನ ಮಾಡಿದೆ. ಈ ಕೂಡಲೇ ವಿಗ್ರಹದ ಸುತ್ತಲೂ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಿ ಅಂಬೇಡ್ಕರ್ ರವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಗೌರವಿಸಲು ಅವಕಾಶ ಕಲ್ಪಿಸಿ ಕೊಡದೇ ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ರಾಜ್ಯಮಟ್ಟದಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪ ವಿಭಾಗಾಧಿಕಾರಿ ಯಶ್ವಿನ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಬಂದು ಪ್ರತಿಭಟನಾಕಾರರನ್ನು ಮಾತನಾಡಿ, ಅಂಬೇಡ್ಕರ್ ವಿಗ್ರಹಕ್ಕೆ ಸುಟ್ಟಿರುವ ಬಟ್ಟೆಯನ್ನು ಕೂಡಲೇ ತೆರವುಗೊಳಿಸುತ್ತೇವೆ ಹಾಗೂ ಶುದ್ಧ ಬಟ್ಟೆಯನ್ನು ಕಟ್ಟುತ್ತೇವೆ. ಈ ವಿಚಾರ ಸರ್ಕಾರದ ಮಟ್ಟದಲ್ಲಿದ್ದು ಮೇಲಾಧಿಕಾರಿಗಳಿಂದ ಆದೇಶ ಬರುವವರೆಗೂ ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ನಿಷೇಧಿತ ಸ್ಥಳಕ್ಕೆ ಹೋಗಲು ಯಾರಿಗೂ ಅವಕಾಶ ಕಲ್ಪಿಸಿ ಕೊಡಲು ಆಗುವುದಿಲ್ಲ ಎಂದು ವಿವರಿಸಿದರು.
ಏನೂ ಇಲ್ಲ ಸರ್. ಇಲ್ಲಿ ಬಾಬಾ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ದು, ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂಥ ಸಂಘಟನೆಗಳು ಸುಮಾರು 5-6 ದಿನದಿಂದ ಇವತ್ತು 6ನೇ ದಿವಸ ಪ್ರತಿಭಟನೆ ಮಾಡ್ತಾ ಇರೋ ತಹಸೀಲ್ದಾರ್ ಆಫೀಸ್ ಮುಂದೆಗಡೆ. ನಮ್ಮ ಬೇಡಿಕೆ ಏನು? ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಂಪೌಂಡ್ನಲ್ಲಿರುವಂಥ ಮೂರ್ತಿಯನ್ನ ಓಪನ್ ಮಾಡಿ ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂಥದ್ದೇನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ, ಗೋಣಿ ಚೀಲದಲ್ಲಿ ಕಟ್ಟಿರುವಂತ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂತವನ್ನ ತೆರೆಯನ್ನ ತರಿಸಿ ನೀವು ಅದನ್ನೇ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರ್ಯಾವ್ದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂಥದ್ದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳ ಜೊತೆಗೆ ಇವತ್ತು ನಾವು ಸಾಂಕೇತಿಕ ಮಾಡ್ತಾ ಇದ್ದೇವೆ. ಇದು ಈ ಸಬ್ಜೆಕ್ಟ್ ಏನು ಇಷ್ಟು ದಿವಸ ನಮ್ಮ ಯಾವುದು ಕೇವಲ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯ ಸಮಸ್ಯೆ ಆಗಿತ್ತು. ಇವತ್ತಿಂದ ಏನಾಗ್ತದೆ, ರಾಜ್ಯ ಮಟ್ಟದ ಸಮಸ್ಯೆ ಆಗ್ತದೆ. ಅವಮಾನ ಆಗ್ಬೇಕಲ್ವೇನ್ರಿ ಸರ್ಕಾರಕ್ಕೆ? ಯಾಕೆ ಬೇಕು ಈ ಆಡಳಿತ ವರ್ಗ?
ಒಂದು ಐದಾರು ದಿವಸ ಮಾಡ್ತಾ ಇರುವಂತ ಒಂದು ಹೋರಾಟಗಾರಿಗೆ ಕನಿಷ್ಠ ಒಂದು ಸಾಂತ್ವನ ಹೇಳಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಏನಕ್ಕೆ ಕೂತಿದ್ದೀರಿ DC ಮತ್ತೆ ಎಸಿಗಳು, ತಹಸೀಲ್ದಾರ್ಗಳು? ನಾವು ಪ್ರಶ್ನೆ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಇಲ್ಲಿ ಏನೇ ವಿಚಾರ ಆಗ್ಲಿ, ನಾವು ಕಾನೂನನ್ನು ಮೀರಿ ಮಾಡುವಂತ ನಾನ್ ಸೆನ್ಸ್ ಕೆಲಸ ಅಲ್ಲ. ಬಾಬಾ ಸಾಹೇಬರು ನಮ್ಗೆ ಹೇಳ್ಕೊಡೋ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ. ಆ ಕಾನೂನಾತ್ಮಕ ಗೌರವ ಕೊಟ್ಟು ಮಾತಾಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ DC ಅವರಿಗೆ, ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತ ತೆರೆಯನ್ನ ಸರಿಸಿ. ನಮ್ಮ ಪಾಯಿಂಟ್ ಇಷ್ಟೇ, ಬಾಬಾ ಸಾಹೇಬರಿಗೆ ಗೌರವನ ಕೊಡಿ. ನೀವು ಬ್ಯಾರಿಕೇಡ್ ಹಾಕೊಳ್ಳಿ, ರೂಮ್ ಕಟ್ಕೊಳ್ಳಿ, ಅದೆಲ್ಲ ಇಶ್ಯೂ. ಅವಮಾನ ಮಾಡುವಂಥದ್ದನ್ನ ಮೊದಲು ನಿಲ್ಲಿಸಿ. ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ 75 ವರ್ಷಗಳಾದ್ರೂ ಇನ್ನೂ ಅವಮಾನ ಮಾಡ್ತಾ ಕೂತಿದೀವಲ್ಲ, ನಾಚಿಕೆ ಆಗಬೇಕು ನಮ್ಮ ನಾಗರಿಕ ಸಮಾಜಕ್ಕೆ, ಅಧಿಕಾರಿ ವರ್ಗಕ್ಕೆ. ಇದೆಲ್ಲವೂ ಕೂಡ ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ, ಬಾಳು ಕೊಟ್ಟಂತ ಬಾಬಾ ಸಾಹೇಬರಿಗೂ ಅಷ್ಟೇ ಗೌರವ ಕೊಡಬೇಕು ನಮ್ಮ ಈಗಿನ ಆಡಳಿತ ವ್ಯವಸ್ಥೆಗಳು. ಅದನ್ನು ಯಾವತ್ತು ತಿಳ್ಕೊಳ್ತೀರೋ ಅವತ್ತು ನೀವು ನಿಮ್ಮ ಮಾತೃದ್ರೋಹಿ, ತಂದೆ ದ್ರೋಹಿ ಆಗೋದಿಲ್ಲ. ಇಲ್ಲ ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಾತೃ ತಂದೆ ದ್ರೋಹಿಗಳಾಗ್ತೀರಿ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ.
ಇದನ್ನ
ರಾಷ್ಟ್ರದಲ್ಲಿ ಅನೇಕ ಮೂರ್ತಿಗಳಿದಾವೆ, ಯಾವ ಮೂರ್ತಿಗೂ ಪರ್ಮಿಷನ್ ಇಲ್ಲ. ಅದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆ ಬಾಬಾ ಸಾಹೇಬ್ರು ಒಬ್ಬನೇ ಇವ್ರಿಗೆ ಅನುಮತಿ ಬೇಕಾ? ಗಣೇಶ ಇದ್ದಾನೆ, ಗಣೇಶನೇ ಯಾಕೆ ಯಾವನ್ ಪರ್ಮಿಷನ್ ಕೊಟ್ಟವನೇ? ಯಾರಿಗೆ ಕೊಟ್ಟವ್ರೆ ಗಣೇಶನ್ನ? ಗಣೇಶನ ಪರ್ಮಿಷನ್ ಇದೆ. ಅದೇ ಬಾಬಾ ಸಾಹೇಬರು ಕೊಟ್ಟಂತ ವಿದ್ಯೆ ಕೊಡುವಂತ ಮಕ್ಕಳಿಗೆ ಸ್ಫೂರ್ತಿದಾಯಕವಾದ ಬಾಬಾ ಸಾಹೇಬರ ಪ್ರತಿಮೆಗೆ ನೀವು ಪರ್ಮಿಷನ್ ಕೇಳ್ತೀರ. ರಾಜಕೀಯ ಬೇಕು ಆಡಳಿತ ವರ್ಗಕ್ಕೆ. ಇಲ್ಲಿ ಯಾರ ಪರ್ಮಿಷನ್ ಮುಲಾಜಿಲ್ಲ ಬಾಸ್. ಯಾಕಂದ್ರೆ ನಾವು ಕಳ್ಳ ಕಾಕರನ್ನ ಕುಂಡ್ರಿಸಿಲ್ಲ. ಇಲ್ಲೇ ಕುಂಡ್ರಿಸಿರುವಂತದ್ದು ಸಂವಿಧಾನವನ್ನ ಕೊಟ್ಟಂತ, ನಮ್ಮೆಲ್ಲರಿಗೂ ಬದುಕು ಕೊಟ್ಟಂತ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂತ ಅಂಬೇಡ್ಕರ್ನ ಕೊಟ್ಟಿರುವಂತದ್ದು ಮೂರ್ತಿ ಅದು. ನಾವೆಲ್ಲ ಕಳ್ಳ ಕಾಕರನ್ನ ಕುಂಡ್ರಿಸಿ ಯಾರೋ ಹೇಳಬಾರ್ದು ಮಾಧ್ಯಮಕ್ಕೆ ಅಂತ ವ್ಯಕ್ತಿಗಳ ಮೂರ್ತಿಗಳನ್ನ ಕುಂಡಿಸಿರಿ ನೀವು. ಯಾಕೆ ಬಾಬಾ ಸಾಹೇಬ್ರ ಪ್ರತಿಮೆ ಕುಡಿಸಿ ಏನ್ ತಪ್ಪು? ಒಂದು ಕಡೆ ಶಾಲೆಗಳಲ್ಲಿ ನಾವೆಲ್ಲ ಓದ್ತಿದ್ವಿ ಅವಾಗ, ಯಾಕುಂದೇ ಸರಸ್ವತಿ ಅಂತೇಳಿ ಸರಸ್ವತಿ ಮೂರ್ತಿ ನಾವು ನೋಡಿಲ್ಲ. ಬಾಬಾ ಸಾಹೇಬ್ರನ್ನ ಕಣ್ತುಂಬ ನೋಡಿದ್ವಿ ನಾವು. ಅವ್ರನ್ನ ಪೂಜೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ ನಾವು. ಇಲ್ಲಿ ಬಾಬಾ ಸಾಹೇಬರ ಮೂರ್ತಿ ಅವಶ್ಯಕತೆ ಇದೆಯೇ ಹೊರತು ಯಾವುದೇ ಗಣೇಶ ಇನ್ನೊಂದು ಇನ್ನೊಂದು ಅವಶ್ಯಕತೆ ಇಲ್ಲ. ನಾನು ಇನ್ನೊಬ್ಬರ ಮೂರ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ಪ್ರಶ್ನೆ ಇರೋದು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಬಾರ್ದು. ಇಷ್ಟೇ ಪಾಯಿಂಟ್. ನಮ್ಮೆಲ್ಲ ದಲಿತ ಸಮುದಾಯಗಳು ಕೂಗುತ್ತಿರೋದು ಇದೇ ವಿಚಾರ. ನಾವೇ ಆ ವಿಚಾರಕ್ಕೋಸ್ಕರ ದಯವಿಟ್ಟು ಆಡಳಿತ ವರ್ಗ, ನಾವು ಮಾತಾಡ್ತಾ ಇದ್ದೇವೆ, ಪೊಲೀಸರು ನಾವೆಲ್ಲ ಮಾತಾಡಿದ್ದೇವೆ. ನಮ್ಮ ಪ್ರಶ್ನೆ ಇರೋದು, ಯಾವ ಕಾರಣಕ್ಕೋಸ್ಕರ ನೀವು ತೆರೆ ಹಾಕಿದಿರಿ? ಆ ತೆರೆಯನ್ನು ಸರಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಆ ನಂತರದಲ್ಲಿ ನೀವು ಯಾವ್ದಾವ್ದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಏನು ವಿಶ್ವದಲ್ಲಿ ಇಲ್ಲದೆ ಇರೋ ನಾಯಕರನ್ನ ಕರೆಸ್ಕೊಂಡು ನೀವು ಮಾಡ್ಕೊಳ್ಳಿ ಉದ್ಘಾಟನೆ, ನಮ್ಮದಲ್ಲ. ನಮ್ಮ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸವನ್ನ ನಿಲ್ಲಿಸಿ. ನೀವೇ ಮಾಡಿ, ನಾವಿಲ್ಲೇ ಕೂತಿರ್ತೀವಿ. ನೀವೇ ಹೋಗಿ, ನೀವೇ ತೆರೆ ತರಿಸಿ, ಆ ಬಟ್ಟೆನೇ ತೆಗೆಸಿ. ಅಸಹ್ಯ ಅಲ್ಲ ರೀ? ನೋಡ್ರಿ ಇಲ್ಲಿ ಪ್ರಶ್ನೆ ಬೇಕು ಅವಮಾನ.
ನೋಡ್ರಿ, ಇದು ಪರಿಸ್ಥಿತಿ ಬಾಬಾ ಸಾಹೇಬರಿಗೆ. ಈ ಪರಿಸ್ಥಿತಿನ ಕೊಡ್ತಾರೆ ಇವರು. ನಾಚಿಕೆ ಆಗಲ್ಲ ಎಸಿ ಮತ್ತೆ ಡಿಸಿ ಅವ್ರಿಗೆ? ಯಾರಪ್ಪ ಮಾತನ್ನ ಕೇಳ್ಕೊಂಡು ಅಸಹ್ಯ ಮಾಡ್ತಾ ಇದ್ದೀರಿ ನೀವು? ರಾಜಕಾರಣಿಗಳ ತಲೆ ಎಳೆಯುವಂತ ಕೆಲಸ ಯಾಕೆ ಮಾಡ್ತೀರಿ ನೀವು? ನಾವು ಮಾತಾಡ್ತಾ ಇರೋದು, ನೀವು ಯಾರಾದ್ರೂ ಮಾಡ್ಕೊಳ್ಳಿ, ನಾವು ಮಾತಾಡ್ತಾ ಇರೋದೇನು, ಬಾಬಾ ಸಾಹೇಬರ ವಿಚಾರಕ್ಕೆ ನೀವು ಯಾವುದೇ ರೀತಿಯಾದ ತೊಂದರೆ ಕೊಡಕ್ ಹೋಗಬೇಡಿ. ನಮ್ಮ ಪ್ರಶ್ನೆ ಇರೋದು, ಅನೇಕ ಸಂಘಟಕರು ದಿನಗಟ್ಲೆ, ನಾವು ಇವತ್ತು ಯಾರು ಕೂಡ ಏನು ಲಕ್ಷಾಂತರ ರೂಪಾಯಿ ದುಡಿಯುವಂತ ವ್ಯಕ್ತಿ ಹೋರಾಟಗಾರರು ಯಾರು ಇಲ್ಲ ಇಲ್ಲಿ. ಅಂತವರೆಲ್ಲ ಕೆಲಸ ಕಾರ್ಯ ಕುಟುಂಬವನ್ನ ಬಿಟ್ಟು ಅಹೋರಾತ್ರಿ 5-6ನೇ ದಿವಸ ಮಾಡ್ತಾ ಇದ್ದಾರೆ ಇವತ್ತು. ಆ ಹೋರಾಟಕ್ಕೆ ನೀವೇನು ಪ್ರತಿಫಲ ಕೊಟ್ಟಿದ್ದೀರಿ ನೀವು? ಒಂದು ಪೊಲೀಸರ ಜೊತೆ ಕಿತ್ತಾಡಬೇಕು, ಇಲ್ಲ ನಮ್ಮನ್ನ ಜೈಲಿಗೆ ಕಳಿಸ್ಬೇಕು. ನಾವು ರೆಡಿ ಇದ್ದೇವೆ, ಪೊಲೀಸರು ರೆಡಿ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಮಿಬ್ಬರು ನಮ್ಮಿಬ್ಬರನ್ನ ತಗಲಾಕ್ಸ್ಬಿಟ್ಟು ನೀವು ಮಜಾ ತಗೊಳಕ್ಕೆ ಡಿಸಿ ಮತ್ತೆ ಎಸಿ ತಹಸೀಲ್ದಾರ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ? ನಮ್ಮ ಕಾರ್ಯಕರ್ತರ ಇರ್ತಾ ಇದ್ರು ಏನು ಹೋರಾಟ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡುವಂತ ಹೋರಾಟಗಾರರನ್ನ ನೀವು ಎಫ್ಐಆರ್ ಹಾಕ್ತೀರ ಅಂತ ಹೇಳಿದ್ರೆ ಅಸಹ್ಯ ಅಲ್ವಾ ನಿಮಗೆ? ಪಾಪ ಪೊಲೀಸರು ಏನ್ ಮಾಡ್ತಾರೆ? ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಅವ್ರು ಕೈ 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 ಕಾಲು ಎಲ್ಲ ಕಟ್ಟಾಕ್ಬಿಟ್ಟು ನಮ್ಮ ಜೊತೆ ನಿಲ್ಲಿಸ್ತಾರೆ. ಅವರು ನಮ್ಮ ಅಣ್ಣ ತಮ್ಮಂದ್ರು, ಅವ್ರೇನ್ ಮಾಡ್ಕೊಳ್ತಾರೆ? ಅವ್ರಿಗಿರೋದೊಂದು ಅಸ್ತ್ರ, ನಮ್ಮಲ್ಲಿ ಕೇಸ್ ಹಾಕಿ ಮುಗೀತು ಕೆಲಸ. ನಾವು ಮಾತಾಡ್ತಾ ಇರೋದೇನು, ಯಾವುದೇ ಕಾರಣಕ್ಕೂ ಹೋರಾಟಗಾರರ ಮೇಲೆ ಈಗಾಗಲೇ ನಡೆದಿದ್ದು ಹೋರಾಟ, ಯಾವುದೇ ಹೋರಾಟಗಾರರ ಮೇಲೆ ಕಣ್ಣು ಕಂಪ್ಲೇಂಟ್ ಆಗಿರ್ಲಿ, ಅದೆಲ್ಲವನ್ನೂ ಕೂಡ ವಾಪಸ್ ತಗೊಳ್ಬೇಕು ಅಂತೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅನೇಕ ರೀತಿಯಾದ ಹೋರಾಟಗಳು ನಡೆದಿದೆ. ಇದು ಕೂಡ ಆಗುತ್ತೆ. ಕಾನೂನು ಎಫ್ಐಆರ್ ಭಯ ಪಡುವಂತ ಯಾವುದೇ ಷಂಡ ಹೋರಾಟಗಾರ ಇಲ್ಲ ಅಲ್ಲಿ. ನಾವು ಷಂಡರಾಗಿ ಕೂತಿರುವಂತ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ, ಬಂದು ಇಲ್ಲಿ ಯಾವ ವಿಚಾರಕ್ಕೆ ನೀವು ಪರದೆ ಹಾಕಿದ್ದೀರಿ ಅಷ್ಟನ್ನ ವಿಚಾರ ಮಾಡಬೇಕು. ತದನಂತರನೇ ನಾವು ನೀವೆಲ್ಲೂ ನಿಗದಿ ಮಾಡಿದಿರೋ ಆ ಜಾಗಕ್ಕೆ ಹೋಗ್ತೀವಿ, ನಮ್ಮ ಅಣ್ಣ ತಮ್ಮಂದ್ರ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you. ಏನೂ ಇಲ್ಲ ಸರ್, ಇಲ್ಲಿ ಬಾಬಾ ಸಾಹೇಬರಿಗೆ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ದು, ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂತಹ ಸಂಘಟನೆಗಳು ಸುಮಾರು 5-6 ದಿನದ ಇವತ್ತು 6ನೇ ದಿವಸ ಪ್ರತಿಭಟನೆ ಮಾಡ್ತಾ ಇರೋ ತಹಸೀಲ್ದಾರ್ ಆಫೀಸ್ ಬಂದಗಡೆ. ನಮ್ಮ ಬೇಡಿಕೆ ಏನು, ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಂಪೌಂಡ್ನಲ್ಲಿರುವಂಥ ಮೂರ್ತಿಯನ್ನ ಓಪನ್ ಮಾಡಿ ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂತದ್ದೇನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ ಗೋಣಿ ಚೀಲದಲ್ಲಿ ಕಟ್ಟಿರುವಂತ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂತವನ್ನ ತೆರೆಯನ್ನ ತರಿಸಿ ನೀವು ಅದನ್ನೇ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರೇ ಬಂದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂಥದ್ದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳ ಜೊತೆಗೆ ಇವತ್ತು ನಾವು ಸಾಂಕೇತಿಕ ಮಾಡ್ತಾ ಇದ್ದೇವೆ. ಇದು ಈ ಸಬ್ಜೆಕ್ಟ್ ಏನು ಇಷ್ಟು ದಿವಸ ನಮ್ಮ ಯಾವುದು ಕೇವಲ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯ ಸಮಸ್ಯೆ ಆಗಿತ್ತು. ಇವತ್ತಿಂದ ಏನಾಗ್ತದೆ, ರಾಜ್ಯ ಮಟ್ಟದ ಸಮಸ್ಯೆ ಆಗ್ತದೆ. ಅವಮಾನ ಆಗ್ಬೇಕಲ್ವೇನ್ರಿ ಸರ್ಕಾರಕ್ಕೆ? ಯಾಕೆ ಬೇಕು ಈ ಆಡಳಿತ ವರ್ಗ? ಒಂದು ಐದಾರು ದಿವಸ ಮಾಡ್ತಾ ಇರುವಂತ ಒಂದು ಹೋರಾಟಗಾರಿಗೆ ಕನಿಷ್ಠ ಒಂದು ಸಾಂತ್ವನ ಹೇಳಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಏನಕ್ಕೆ ಕೂತಿದ್ದೀರಿ DC ಮತ್ತೆ ಎಸಿಗಳು, ತಹಸೀಲ್ದಾರ್ಗಳು? ನಾವು ಪ್ರಶ್ನೆ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಇಲ್ಲಿ ಏನೇ ವಿಚಾರ ಆಗ್ಲಿ ನಾವು ಕಾನೂನನ್ನು ಮೀರಿ ಮಾಡುವಂತ ನಾನ್ ಸೆನ್ಸ್ ಕೆಲಸ ಅಲ್ಲ. ಬಾಬಾ ಸಾಹೇಬರು ನಮ್ಗೆ ಹೇಳ್ಕೊಡೋ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ ಆ ಕಾನೂನಾತ್ಮಕ ಗೌರವ ಕೊಟ್ಟು ಮಾತಾಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ DC ಅವರಿಗೆ, ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತ ತೆರೆಯನ್ನ ಸರಿಸಿ. ನಮ್ಮ ಪಾಯಿಂಟ್ ಇಷ್ಟೇ, ಬಾಬಾ ಸಾಹೇಬರಿಗೆ ಗೌರವನ ಕೊಡಿ, ನೀವು ಬ್ಯಾರಿಕೇಡ್ ಹಾಕೊಳ್ಳಿ, ರೂಮ್ ಕಟ್ಕೊಳ್ಳಿ, ಅದೆಲ್ಲ ಇಶ್ಯೂ. ಅವಮಾನ ಮಾಡುವಂಥದ್ದನ್ನ ಮೊದಲು ನಿಲ್ಲಿಸಿ. ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ 75 ವರ್ಷಗಳಾದ್ರೂ ಇನ್ನೂ ಅವಮಾನ ಮಾಡ್ತಾ ಕೂತಿದೀವಲ್ಲ, ನಾಚಿಕೆ ಆಗಬೇಕು ನಮ್ಮ ನಾಗರಿಕ ಸಮಾಜಕ್ಕೆ, ಅಧಿಕಾರಿ ವರ್ಗಕ್ಕೆ. ಇದೆಲ್ಲವೂ ಕೂಡ ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ, ಬಾಳು ಕೊಟ್ಟಂತ ಬಾಬಾ ಸಾಹೇಬರಿಗೂ ಅಷ್ಟೇ ಗೌರವ ಕೊಡಬೇಕು ನಮ್ಮ ಈಗಿನ ಆಡಳಿತ ವ್ಯವಸ್ಥೆಗಳು. ಅದನ್ನು ಯಾವತ್ತು ತಿಳ್ಕೊಳ್ತೀರೋ ಅವತ್ತು ನೀವು ನಿಮ್ಮ ಮಾತೃದ್ರೋಹಿ, ತಂದೆ ದ್ರೋಹಿ ಆಗೋದಿಲ್ಲ. ಇಲ್ಲ ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಾತೃ ತಂದೆ ದ್ರೋಹಿಗಳಾಗ್ತೀರಿ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ.
ಇದನ್ನ
ರಾಷ್ಟ್ರದಲ್ಲಿ ಅನೇಕ ಮೂರ್ತಿಗಳಿದಾವೆ, ಯಾವ ಮೂರ್ತಿಗೂ ಪರ್ಮಿಷನ್ ಇಲ್ಲ. ಅದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆ ಬಾಬಾ ಸಾಹೇಬ್ರು ಒಬ್ಬನೇ ಇವ್ರಿಗೆ ಅನುಮತಿ ಬೇಕಾ? ಗಣೇಶ ಇದ್ದಾನೆ, ಗಣೇಶನ ಯಾಕೆ ಯಾವನ್ ಪರ್ಮಿಷನ್ ಕೊಟ್ಟವನೇ? ಯಾರಿಗೆ ಕೊಟ್ಟವ್ರೆ ಗಣೇಶನ್ನ? ಗಣೇಶನ ಪರ್ಮಿಷನ್ ಇದೆ. ಅದೇ ಬಾಬಾ ಸಾಹೇಬರು ಕೊಟ್ಟಂತ ವಿದ್ಯೆ ಕೊಡುವಂತ ಮಕ್ಕಳಿಗೆ ಸ್ಫೂರ್ತಿದಾಯಕವಾದ ಬಾಬಾ ಸಾಹೇಬರ ಪ್ರತಿಭೆಗೆ ನೀವು ಪರ್ಮಿಷನ್ ಕೇಳ್ತೀರ. ರಾಜಕೀಯ ಬೇಕು ಆಡಳಿತ ವರ್ಗಕ್ಕೆ. ಇಲ್ಲಿ ಯಾರ ಪರ್ಮಿಷನ್ ಮುಲಾಜಿಲ್ಲ ಬಾಸ್. ಯಾಕಂದ್ರೆ ನಾವು ಕಳ್ಳ ಕಾಕರನ್ನ ಕುಂಡ್ರಿಸಿಲ್ಲ. ಇಲ್ಲೇ ಕುಂಡ್ರಿಸಿರುವಂತದ್ದು ಸಂವಿಧಾನವನ್ನ ಕೊಟ್ಟಂತ, ನಮ್ಮೆಲ್ಲರಿಗೂ ಬದುಕು ಕೊಟ್ಟಂತ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂತ ಅಂಬೇಡ್ಕರ್ನ ಕೊಟ್ಟಿರುವಂತದ್ದು ಮೂರ್ತಿ ಅದು. ನಾವೆಲ್ಲ ಕಳ್ಳ ಕಾಕರನ್ನ ಕುಂಡ್ರಿಸಿ ಯಾರೋ ಹೇಳಬಾರ್ದು ಮಾಧ್ಯಮಕ್ಕೆ ಅಂತ ವ್ಯಕ್ತಿಗಳ ಮೂರ್ತಿಗಳನ್ನ ಕುಂಡಿಸಿರಿ ನೀವು. ಯಾಕೆ ಬಾಬಾ ಸಾಹೇಬರ ಪ್ರತಿಮೆ ಕುಡಿಸಿ ಏನ್ ತಪ್ಪು? ಒಂದು ಕಡೆ ಶಾಲೆಗಳಲ್ಲಿ ನಾವೆಲ್ಲ ಓದ್ತಿದೀವಿ ಅವಾಗ ಯಾಕುಂದೇ ಸರಸ್ವತಿ ಅಂತೇಳಿ ಸರಸ್ವತಿ ಮೂರ್ತಿ ನಾವು ನೋಡಿಲ್ಲ. ಬಾಬಾ ಸಾಹೇಬ್ರನ್ನ ಕಣ್ತುಂಬ ನೋಡಿದ್ದೀವಿ ನಾವು, ಅವ್ರನ್ನ ಪೂಜೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ ನಾವು. ಇಲ್ಲಿ ಬಾಬಾ ಸಾಹೇಬರ ಮೂರ್ತಿ ಅವಶ್ಯಕತೆ ಇದೆಯೇ ಹೊರತು ಯಾವುದೇ ಗಣೇಶ ಇನ್ನೊಂದು ಇನ್ನೊಂದು ಅವಶ್ಯಕತೆ ಇಲ್ಲ. ನಾನು ಇನ್ನೊಬ್ಬರ ಮೂರ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ಪ್ರಶ್ನೆ ಇರೋದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರ ಪ್ರಶ್ನೆ ಇರೋದು ಬಾಬಾ ಸಾಹೇಬರಿಗೆ ಅವಮಾನ ಮಾಡಬಾರ್ದು, ಇಷ್ಟೇ ಪಾಯಿಂಟ್. ನಮ್ಮೆಲ್ಲಾ ದಲಿತ ಸಮುದಾಯಗಳು ಕೂಗುತ್ತಿರೋದು ಇದೇ ವಿಚಾರ. ನಾವೇ ಆ ವಿಚಾರಕ್ಕೋಸ್ಕರ ದಯವಿಟ್ಟು ಆಡಳಿತ ವರ್ಗ ನಾವು ಮಾತಾಡ್ತಾ ಇದ್ದೇವೆ, ಪೊಲೀಸರು ನಾವೆಲ್ಲ ಮಾತಾಡಿದ್ದೇವೆ. ನಮ್ಮ ಪ್ರಶ್ನೆ ಇರೋದು ಯಾವ ಕಾರಣಕ್ಕೋಸ್ಕರ ನೀವು ತೆರೆ ಹಾಕಿದಿರಿ? ಆ ತೆರೆಯನ್ನು ಸರಿಸುವಂತ ಕೆಲಸವನ್ನ ನೀವು ಮಾಡಬೇಕು.
ಆ ನಂತರದಲ್ಲಿ ನೀವು ಯಾವ್ದಾವ್ದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಏನು ವಿಶ್ವದಲ್ಲಿ ಇಲ್ಲದೆ ಇರೋ ನಾಯಕರನ್ನ ಕರೆಸ್ಕೊಂಡು ನೀವು ಮಾಡ್ಕೊಳ್ಳಿ ಉದ್ಘಾಟನೆ, ನಮ್ಮದಲ್ಲ. ನಮ್ಮ ಪ್ರಶ್ನೆ ಇರೋದು ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸವನ್ನ ನಿಲ್ಲಿಸಿ. ನೀವೇ ಮಾಡಿ, ನಾವಿಲ್ಲೇ ಕೂತಿರ್ತೀವಿ, ನೀವೇ ಹೋಗಿ, ನೀವೇ ತೆರೆ ತರಿಸಿ, ಆ ಬಟ್ಟೆನೇ ತೆಗೆಸಿ. ಅಸಹ್ಯ ಅಲ್ಲ ರೀ? ನೋಡ್ರಿ ಇಲ್ಲಿ ಪ್ರಶ್ನೆ ಬೇಕು ಅವಮಾನ ನೋಡ್ರಿ. ಇದು ಪರಿಸ್ಥಿತಿ ಬಾಬಾ ಸಾಹೇಬರಿಗೆ. ಈ ಪರಿಸ್ಥಿತಿನ ಕೊಡ್ತಾರೆ ಇವರು. ನಾಚಿಕೆ ಆಗಲ್ಲ AC ಮತ್ತೆ DC ಅವ್ರಿಗೆ? ಯಾರಪ್ಪ ಮಾತನ್ನ ಕೇಳ್ಕೊಂಡು ಅಸಹ್ಯ ಮಾಡ್ತಾ ಇದ್ದೀರಿ ನೀವು? ರಾಜಕಾರಣಿಗಳ ತಲೆ ಎಳೆಯುವಂತ ಕೆಲಸ ಯಾಕೆ ಮಾಡ್ತೀರಿ ನೀವು? ನಾವು ಮಾತಾಡ್ತಾ ಇರೋದು, ನೀವು ಯಾರಾದ್ರೂ ಮಾಡ್ಕೊಳ್ಳಿ, ನಾವು ಮಾತಾಡ್ತಾ ಇರೋದೇನು, ಬಾಬಾ ಸಾಹೇಬರ ವಿಚಾರಕ್ಕೆ ನೀವು ಯಾವುದೇ ರೀತಿಯಾದ ತೊಂದರೆ ಕೊಡಕ್ ಹೋಗಬೇಡಿ. ನಮ್ಮ ಪ್ರಶ್ನೆ ಇರೋದು, ಅನೇಕ ಸಂಘಟಕರು ದಿನಗಟ್ಲೆ, ನಾವು ಇವತ್ತು ಯಾರು ಕೂಡ ಏನು ಲಕ್ಷಾಂತರ ರೂಪಾಯಿ ದುಡಿಯುವಂತ ವ್ಯಕ್ತಿ ಹೋರಾಟಗಾರರು ಯಾರು ಇಲ್ಲ ಇಲ್ಲಿ. ಅಂತವರೆಲ್ಲ ಕೆಲಸ ಕಾರ್ಯ ಕುಟುಂಬವನ್ನ ಬಿಟ್ಟು ಅಹೋರಾತ್ರಿ 5-6ನೇ ದಿವಸ ಮಾಡ್ತಾ ಇದ್ದಾರೆ ಇವತ್ತು. ಆ ಹೋರಾಟಕ್ಕೆ ನೀವೇನು ಪ್ರತಿಫಲ ಕೊಟ್ಟಿದ್ದೀರಿ ನೀವು? ಒಂದು ಪೊಲೀಸರ ಜೊತೆ ಕಿತ್ತಾಡ್ಬೇಕು, ಇಲ್ಲ ನಮ್ಮನ್ನ ಜೈಲಿಗೆ ಕಳಿಸ್ಬೇಕು. ನಾವು ರೆಡಿ ಇದ್ದೇವೆ, ಪೊಲೀಸರು ರೆಡಿ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಮಿಬ್ಬರು ನಮ್ಮಿಬ್ಬರನ್ನ ತಗಲಾಕ್ಸ್ಬಿಟ್ಟು ನೀವು ಮಜಾ ತಗೊಳಕ್ಕೆ DC ಮತ್ತೆ AC ತಹಸೀಲ್ದಾರ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ? ನಮ್ಮ ಕಾರ್ಯಕರ್ತರ ಇರ್ತಾ ಇದ್ರು, ಏನು ಹೋರಾಟ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡುವಂತ ಹೋರಾಟಗಾರರನ್ನ ನೀವು FIR ಹಾಕ್ತೀರ ಅಂತ ಹೇಳಿದ್ರೆ ಅಸಹ್ಯ ಅಲ್ವಾ ನಿಮ್ಗೆ? ಪಾಪ ಪೊಲೀಸರು ಏನ್ ಮಾಡ್ತಾರೆ? ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಅವ್ರು ಕೈ ಕಾಲು ಎಲ್ಲ ಕಟ್ಟಾಕ್ಬಿಟ್ಟು ನಮ್ಮ ಜೊತೆ ನಿಲ್ಲಿಸ್ತಾರೆ. ಅವರು ನಮ್ಮ ಅಣ್ಣ ತಮ್ಮಂದ್ರು, ಅವ್ರು ಏನ್ ಮಾಡ್ಕೊಳ್ತಾರೆ? ಅವ್ರಿಗಿರೋದೊಂದು ಅಸ್ತ್ರ, ನಮ್ಮಲ್ಲಿ ಕೇಸ್ ಹಾಕಿ ಮುಗೀತು ಕೆಲಸ. ನಾವು ಮಾತಾಡ್ತಾ ಇರೋದೇನು, ಯಾವುದೇ ಕಾರಣಕ್ಕೂ ಹೋರಾಟಗಾರರ ಮೇಲೆ ಈಗಾಗಲೇ ನಡೆದಿರೋ ಹೋರಾಟ, ಯಾವುದೇ ಹೋರಾಟಗಾರರ ಮೇಲೆ ಕಣ್ಣು ಕಂಪ್ಲೇಂಟ್ ಆಗಿರ್ಲಿ, ಅದೆಲ್ಲವನ್ನೂ ಕೂಡ ವಾಪಸ್ ತಗೊಳ್ಬೇಕು ಅಂತೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅನೇಕ ರೀತಿಯಾದ ಹೋರಾಟಗಳು ನಡೆದಿದೆ. ಇದು ಕೂಡ ಆಗುತ್ತೆ. ಕಾನೂನು FIR ಭಯ ಪಡುವಂತ ಯಾವುದೇ ಷಂಡ ಹೋರಾಟಗಾರರು ಇಲ್ಲ ಅಲ್ಲಿ. ನಾವು ಷಂಡರಾಗಿ ಕೂತಿರುವಂತ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ, ಬಂದು ಇಲ್ಲಿ ಯಾವ ವಿಚಾರಕ್ಕೆ ನೀವು ಪರದೆ ಹಾಕಿದ್ದೀರಿ ಅಷ್ಟನ್ನ ವಿಚಾರಣೆ ಮಾಡಬೇಕು. ತದನಂತರನೇ ನಾವು ನೀವೆಲ್ಲೂ ನಿಗದಿ ಮಾಡಿದಿರೋ ಆ ಜಾಗಕ್ಕೆ ಹೋಗ್ತೀವಿ, ನಮ್ಮ ಅಣ್ಣ ತಮ್ಮಂದ್ರ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you.
ನಾನು ಕೂಡ ಏನು ನಮ್ಮ ಹಂತದಲ್ಲಿ ಕ್ರಮ ವಹಿಸಲಿಕ್ಕೆ ಆಗೋದಿಲ್ಲ. ಅದನ್ನು ತಮಗೆ ಅದನ್ನು ಹೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಈಗ ತಾವು ಏನು ಹೇಳ್ತಾ ಇದ್ದಾರೆ, ತಮ್ಮ ಮನವಿ ಏನಿದೆ, ಅದನ್ನು ಖಂಡಿತವಾಗ್ಲೂ ನಾನು ಜಿಲ್ಲಾಧಿಕಾರಿಗಳು ತಲುಪಿಸ್ತೀನಿ. ಅವ್ರ ಕಡೆಯಿಂದ ನನಗೇನು ಸಲಹೆ ಸೂಚನೆಗಳು ಬರ್ತವೆ, ಅವ್ರು ಏನು ನನಗೆ ಯಾವ ರೀತಿ ಡೈರೆಕ್ಷನ್ಸ್ ಕೊಡ್ತಾರೆ, ಆ ಡೈರೆಕ್ಷನ್ಸ್ ಪ್ರಕಾರ ನಾನು ಕೆಲಸ ಮಾಡ್ತೀನಿ.
ಸರ್, ಸಾಹೇಬ್ರೆ, ತಹಸೀಲ್ದಾರ್ ಮೇಲೆ ಕ್ರಮ ತಗೊಳಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀರಾ, ತಗೊಳ್ತೀರಾ ಸರ್? ಅವ್ರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವ್ರು ಏನು DC ಮತ್ತೆ AC ಅಥವಾ ಕಾನೂನಿಂದ ಬರಬೇಕು ಅಂತ ಹೇಳ್ತಾವೆ. ಈಗ ನೇರವಾಗಿ is a post person of the taluk. So ಯಾರ ಮೇಲೆ ಕ್ರಮ ತಗೋಬೇಕು? ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ತಾವು ತಗೊಳ್ತೀರಾ ಸರ್?
ಅಲ್ಲಿ ಎನ್ಕ್ವೈರಿ ಮಾಡಿ.
ಸರ್, ಎನ್ಕ್ವೈರಿ ಏನಿದೆ ಸರ್? ನಾನು ಮಾತಾಡ್ತಾ ಇರೋದೇನು, ಅಪಮಾನ ಮಾಡ್ತಾರಂತ ಕೆಲಸ ಮಾಡಬೇಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
ಈಗ ಯಾರು ಕೂಡ ಅಷ್ಟೇ, ನಾವು ಕೂಡ ಸಂವಿಧಾನ ಅದರ ಅಡಿಯಲ್ಲಿ ಸಿಕ್ಕಿರುವಂಥ ರಿಸರ್ವೇಷನ್ ಯುಟಿಲೈಸ್ ಮಾಡ್ಕೊಂಡು ನಾವು ಬಂದಿರೋಂಥದ್ದು. ಅವ್ರಿಗೆ ಅವಮಾನ ಮಾಡೋದ್ರಿಂದ ನಮ್ಮ ಒಂದು ಘನತೆಗಾಗಿರಲಿ ಅಥವಾ ಅವ್ರು ಕೊಟ್ಟಿರುವಂಥ ಒಂದು ಸಂವಿಧಾನಕ್ಕಾಗಲಿ ಅಥವಾ ಅದನ್ನು ಬಳಸ್ಕೊಂಡು ನಾವು ಈ ಹುದ್ದೆಗೆ ಬಂದಿರೋದಕ್ಕಾಗಲಿ ಯಾವುದಕ್ಕೂ ಕೂಡ ನಾವು ಶೋಭೆ ತರುವಂಥ ಕೆಲಸ ಆಗೋದಿಲ್ಲ. ನಾವು ದಯವಿಟ್ಟು ಇದು ನಾವು ಮಾಡಿರುವಂಥದ್ದನ್ನು ನಾನು ಮಾಡಿದ್ದೀನಿ ಅಂತಲ್ಲ, ಇದು ಏನು ಲಾ ಆ್ಯಂಡ್ ಆರ್ಡರ್ ವಿಚಾರವಾಗಿ ಮ್ಯಾಜಿಸ್ಟ್ರೇಟರ್ ಆಗಿ ನಾನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕನ್ಸಲ್ಟ್ ಮಾಡಿ ಆ ದಿನ ಆ ಕ್ಷಣಕ್ಕೆ ಆ ಒಂದು ಏನೋ ಒಂದು ಕ್ರಮ ಕೈಗೊಳ್ಳಬೇಕಾಗಿತ್ತು.
ಕರೆಕ್ಟ್. ಅಲ್ಲಲ್ಲ, ಅದು ಮಾಡಿದಿರಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ಆ ದಿನ.
ಅದು ಮಾಡಿದಿರಿ, ಏನೋ ಒಂದು ಆ ಟೈಮಿಗೆ ಇಮಿಡಿಯೇಟ್ಲಿ ಎಫೆಕ್ಟ್ ಮಾಡ್ಬೇಕು. That is good sir, that is good. ಅದ್ರ ಬಗ್ಗೆ ನಾನು ಪ್ರಶ್ನೆ ಇಲ್ಲ. ಅಟ್ಲೀಸ್ಟ್ ಒಂದು 5-6 ದಿವಸ ಹೋರಾಟಗಾರ ಮಾಡ್ತಾರೆ. ಅಜೆಂಡಾ ಏನ್ ಸರ್? ಬಟ್ಟೆ ತೆಗೆದ್ಬಿಟ್ಟು ಒಂದು ಏನೋ ಒಂದು ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನರ್ಥ ಸರ್? ನನಗೇನು ಪಾಯಿಂಟು ಲೀಗಲ್ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ನೀವು ಪಬ್ಲಿಕ್ ಬಿಡಬೇಡಿ, ಯಾವ ಲೀಡರ್ನೂ ಕರ್ಸ್ಕೋಬೇಡಿ ಅಲ್ಲಿ, ನೀವು ನೀವೇ ಮಾಡಿ ಸರ್. ಬಟ್ಟೆ ತೆಗೆದ್ಬಿಟ್ಟು ಮಾಡಿ ಸರ್. ಸರ್, ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ರನ್ನೇ ನೀವು ಸ್ಮರಣೆ ಮಾಡ್ತಾ ಇರೋಂಥ ವಿಚಾರಕ್ಕೆ FIRಗಳು ಹಾಕ್ಸಿದ್ದೀವಿ ನಾವು, ರೈಟ್ ಸರ್? ನಾವು.